ವಿಜಯಪುರ ಸಂಕೇಶ್ವರ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಗೋವಿನ ಜೋಳ ಖರೀದಿ ಕೇಂದ್ರಗಳನ್ನು ಕೂಡಲೇ ತೆರೆಯಬೇಕೆಂದು ಆಗ್ರಹಿಸಿ ರೈತರು ರಸ್ತೆ ತಡೆದು ಪ್ರತಿಭಟನೆ ನಡೆಸಿದ್ದಾರೆ. ಅಥಣಿ ತಾಲೂಕಿನ ತೆಲಸಂಗ್ ಕ್ರಾಸ್ ಬಳಿ ಜಮಾಯಿಸಿದ ರೈತರು ಸರ್ಕಾರದ ಆದೇಶದ ಹೊರತಾಗಿಯೂ ಖರೀದಿ ಕೇಂದ್ರಗಳು ಆರಂಭವಾಗದಿರುವುದನ್ನು ಖಂಡಿಸಿದ್ದಾರೆ. ಇದರಿಂದಾಗಿ ಹೆದ್ದಾರಿಯಲ್ಲಿ ವಾಹನ ಸಂಚಾರ ಸಂಪೂರ್ಣ ಸ್ಥಗಿತಗೊಂಡಿತ್ತು. ಕಿಲೋಮೀಟರ್ಗಳಷ್ಟು ದೂರ ಟ್ರಾಫಿಕ್ ಜಾಮ್ ಉಂಟಾಗಿತ್ತು. ರಾಜ್ಯ ಸರ್ಕಾರವು ಗೋವಿನ ಜೋಳವನ್ನ ಪ್ರತಿ ಕ್ವಿಂಟಾಲ್ಗೆ 2400 ರೂಪಾಯಿಗಳಂತೆ ಖರೀದಿಸಲು ಆದೇಶ ಹೊರಡಿಸಿತ್ತು. ಆದರೆ ಅಥಣಿ ತಾಲೂಕು ಆಡಳಿತವು ಖರೀದಿ ಕೇಂದ್ರಗಳನ್ನು ತೆರೆಯುವಲ್ಲಿ ವಿಳಂಬ ಧೋರಣೆ ತೋರಿದೆ ಎಂದು ರೈತರು ಆರೋಪಿಸಿದ್ದಾರೆ. ಪ್ರತಿ ರೈತನಿಂದ ಗರಿಷ್ಠ 50 ಕ್ವಿಂಟಾಲ್ ಗೋವಿನ ಜೋಳ ಖರೀದಿಸಲು ಆದೇಶವಿದ್ದರೂ ಕೇಂದ್ರಗಳು ಆರಂಭವಾಗದ ಕಾರಣ ರೈತರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ ಅಥಣಿ ತಹಶೀಲ್ದಾರ್ ಅವರು ರೈತರೊಂದಿಗೆ ಮಾತುಕತೆ ನಡೆಸಿದ್ದಾರೆ. ಕೂಡಲೇ ಖರೀದಿ ಕೇಂದ್ರಗಳನ್ನು ತೆರೆಯುವುದಾಗಿ ಭರವಸೆ ನೀಡಿದ್ದಾರೆ. ರೈತರ ಬೇಡಿಕೆಗೆ ಸ್ಪಂದಿಸಿದ ತಹಶೀಲ್ದಾರ್ ಅವರು ಜನವರಿ 8ರೊಳಗೆ ಖರೀದಿ ಕೇಂದ್ರಗಳನ್ನು ಪ್ರಾರಂಭಿಸದಿದ್ದರೆ ಮತ್ತೆ ಪ್ರತಿಭಟನೆ ನಡೆಸುವುದಾಗಿ ರೈತರು ಎಚ್ಚರಿಕೆ ನೀಡಿದ್ದಾರೆ. ರೈತರ ಈ ಪ್ರತಿಭಟನೆಯಿಂದಾಗಿ ಸಾರ್ವಜನಿಕರಿಗೆ ತೊಂದರೆಯಾಯಿತು. ಆದರೆ ರೈತರ ಸಮಸ್ಯೆಗಳನ್ನು ಸರ್ಕಾರ ಮತ್ತು ಆಡಳಿತ ಮಂಡಳಿಗಳು ಪರಿಹರಿಸಬೇಕೆಂದು ಸ್ಥಳೀಯರು ಆಗ್ರಹಿಸಿದ್ದಾರೆ.
ಕೊಬ್ಬರಿ ಅವರು, ಪ್ರಕಾಶ್ ಪೂಜಾರಿ, ದಶರಥ್ ನಾಯ್ಕ್ ಅವರು ಎಲ್ಲ ಮುಖಂಡರ ನೇತೃತ್ವದೊಳಗೆ ತೊಗರಿ ಹಾಗೂ ಮೆಕ್ಕೆಜೋಳ ಖರೀದಿ ಕೇಂದ್ರ ಆದಷ್ಟು ಶೀಘ್ರದೊಳಗೆ ತೆಗಿಬೇಕಂತೇಳಿ ಇವತ್ತು ಹೈವೇಯನ್ನು ಬಂದ್ ಮಾಡಿದರು. ತಹಸೀಲ್ದಾರ್ ಸಾಹೇಬರು, ಉಪ ತಹಸೀಲ್ದಾರು, ಕೃಷಿ ಅಧಿಕಾರಿಗಳು, ಎಲ್ಲ ಪೊಲೀಸ್ ಅಧಿಕಾರಿಗಳು ಸಹಕಾರ ಕೊಟ್ಟು ಇವತ್ತು ಸರ್ಕಾರ ಮಟ್ಟದಾಗ ಚರ್ಚೆ ಮಾಡಿ ಮಾತಾಡ್ತೀವಿ ಅಂತ ಹೇಳ್ತಾ ಇದ್ರು. ಅದಕ್ಕೆ ನಮ್ಗೆ ಆಸ್ಪದ ಕೊಡಲಿಲ್ಲ. ಅದಕ್ಕೆ ಮಾತಾಟ ಅವ್ರಿಗೆ ಸಮಯ ಕೊಟ್ಟು ವಿಚಾರ ಮಾಡಿ ಬರ್ರಿ ಅಂತ ಹೇಳಿದಾಗ ಈಗ 8ನೇ ತಾರೀಕು ಖರೀದಿ ಕೇಂದ್ರ ತೆಗಿತೀವಿ ಅಂತ ತಹಸೀಲ್ದಾರ್ ನೇತೃತ್ವದೊಳಗೆ ಮಾತು ಕೊಟ್ಟಾಗ ನಾವು ಹೋರಾಟವನ್ನು ಹಿಂತಕೊಂಡಿವಿ.
ಕಾನೂನಂತ ಕಾನೂನು APMC ಚಾಲೂ ಮಾಡುವಂತ ಅಧಿಕಾರಿಗಳಿಗೆ ಜೈ ಜವಾನ್, ಬೇಕೇ ಬೇಕು, ಬೇಕೇ ಬೇಕು.
ಬರುತ್ತೆ. 574 ರೈತರು ಎರಡು ಗ್ರಾಮ ಸಂಬಂಧಪಟ್ಟಂಗೆ.